ಉತ್ತರ ಕನ್ನಡ ಜಿಲ್ಲಾ ಜನಪರ ಹೋರಾಟ ವೇದಿಕೆ, ಶ್ರೀರಾಮಚಂದ್ರಾಪುರ ಮಠದ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ, ಹೊನ್ನಾವರ ಹವ್ಯಕ ಮಂಡಲ ಹಾಗೂ ಸಹಾಯ ವಿಭಾಗ, ನ್ಯೂ ಎಜುಕೇಷನ್ ಸೊಸೈಟಿಯ ಸಂಯುಕ್ತ ಆಶ್ರಯದಲ್ಲಿ ಅಕ್ಟೋಬರ್ 4ರಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಪಟ್ಟಣದ ನ್ಯೂ ಇಂಗ್ಲಿಷ್ ಶಾಲೆಯಲ್ಲಿ ನಡೆಯಲಿದೆ ಎಂದು ಜನಪರ ಹೋರಾಟ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಕೂಜಳ್ಳಿ ತಿಳಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಮಂಗಳೂರಿನ ಜಸ್ಟಿಸ್ ಕೆಎಸ್ ಹೆಗಡೆ ಚಾರಿಟೇಬಲ್ ಆಸ್ಪತ್ರೆಯ ನುರಿತ ವೈದ್ಯರು ಆರೋಗ್ಯ ತಪಾಸಣೆ ನಡೆಸಿಕೊಡುವರು. ಚರ್ಮ ರೋಗ ತಜ್ಞ ಡಾಕ್ಟರ್ ಟೋನಿತ್ ಮಾರಿಯಲ್ಲಾ ನರೋನ್ನ, ಕಿವಿ ಮೂಗು ಗಂಟಲು ತಜ್ಞ ಡಾಕ್ಟರ್ ನೀಮಾ ಕೆ, ವೈದ್ಯಕೀಯ ತಜ್ಞ ಡಾಕ್ಟರ್ ಚೇತನ್ ಸುಬ್ರಹ್ಮಣ್ಯ, ಎಲುಬು ಮತ್ತು ಕೀಲು ತಜ್ಞ ಡಾಕ್ಟರ್ ಕಿರಣ್ ಹರಿ, ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಅನೀಶ್ ಎ ಶೆಟ್ಟಿ ತಪಾಸಣೆ ಮಾಡುವರು ಎಂದು ತಿಳಿಸಿದರು. ವೈದ್ಯರು ಸೂಚಿಸಿದವರಿಗೆ ರಕ್ತದೊತ್ತಡ ಮತ್ತು ಮಧುಮೇಹ ಪರೀಕ್ಷೆ ಹಾಗೂ ಇಸಿಜಿ ಪರೀಕ್ಷೆಗಳನ್ನು ಉಚಿತವಾಗಿ ಮಾಡಲಾಗುವುದು. ಸಾಮಾನ್ಯ ಔಷಧಗಳನ್ನು ಉಚಿತವಾಗಿ ನೀಡಲಾಗುವುದು ಎಂದು ತಿಳಿಸಿದರು. ಯೋಗಕ್ಷೇಮ ವಿಭಾಗದ ಸಂಚಾಲಕ ಸತೀಶ್ ಭಟ್ ಮಾತನಾಡಿ, ತಪಾಸಣೆಗೆ ಬರುವವರು ಹಳೆಯ ರಿಪೋರ್ಟ್ ಇದ್ದರೆ ತರಬಹುದು, ಆಧಾರ್ ಕಾರ್ಡ್ ತಂದರೆ ಉತ್ತಮ ಎಂದರು. ಚಿಕಿತ್ಸೆ ಅಗತ್ಯವಿರುವವರಿಗೆ ಒಂದು ತಿಂಗಳ ಅವಧಿಯ ರಿಯಾಯಿತಿ ಕಾರ್ಡ್ ವಿತರಿಸಲಾಗುವುದು. ಕೆಎಸ್ ಹೆಗಡೆ ಆಸ್ಪತ್ರೆಯಲ್ಲಿ ಶೇಕಡಾ 30ರವರೆಗೆ ರಿಯಾಯಿತಿ ಪಡೆಯಲು ಅನುಕೂಲವಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಹೊನ್ನಾವರ ಹವ್ಯಕ ಮಂಡಲ ಸೇವಾ ವಿಭಾಗದ ಶ್ರೀಧರ್ ಹೆಗಡೆ, ಪಟ್ಟಣ ಪಂಚಾಯತ್ ನಿಕಟಪೂರ್ವ ಅಧ್ಯಕ್ಷ ನಾಗರಾಜ್ ಭಟ್, ಜನಪರ ಹೋರಾಟ ವೇದಿಕೆಯ ಉಪಾಧ್ಯಕ್ಷ ಎಂಜಿ ಭಟ್, ರಾಮಚಂದ್ರಾಪುರ ಮಠದ ಸೇವಾ ಖಂಡದ ಸುರೇಶ್ ಭಟ್ ಉಪಸ್ಥಿತರಿದ್ದರು.
Justice KS. Hegde charitable hospital, Mangaluru ಇವರ ವತಿಯಿಂದ ಹೊನ್ನಾವರದ ನ್ಯೂ ಇಂಗ್ಲೀಷ್ ಸ್ಕೂಲ್ನಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀಲಿಕ್ಕಿದೆ. ಈ ಒಂದು ಶ್ರೀ ರಾಮಚಂದ್ರಾಪುರ ಮಠ ಹೊಸನಗರ ಸೇವಾ ಖಂಡದ ಯೋಗಕ್ಷೇಮ ವಿಭಾಗ, ಹೊನ್ನಾವರ ಹವ್ಯಕ ಮಂಡಲ ಹಾಗೂ ಸಹಾಯ ವಿಭಾಗ, ಜನಪರ ಹೋರಾಟ ವೇದಿಕೆ ಉತ್ತರ ಕನ್ನಡ ಮತ್ತು ನ್ಯೂ ಎಜುಕೇಷನ್ ಸೊಸೈಟಿ ಹೊನ್ನಾವರ ಇವರ ಜಂಟಿ ಆಶ್ರಯದಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀಲಿಕ್ಕಿದೆ. ಈ ಒಂದು ಶಿಬಿರದಲ್ಲಿ ಕೆಎಸ್ ಹೆಗಡೆ ಹಾಸ್ಪಿಟಲ್ನ ಖ್ಯಾತ ವೈದ್ಯರುಗಳಾದ ಡಾಕ್ಟರ್ ಟೊನಿಟ್ ಮಾರಿಯೋಲ್ಲಾ ನೊರೋನಾ ಇವರು ಚರ್ಮರೋಗ ತಜ್ಞರು ಬರ್ತಾ ಇದ್ದಾರೆ. ಡಾಕ್ಟರ್ ನೀಮಾ ಕೆ ಇವರು ENT specialist, ಕಿವಿ ಮೂಗು ಗಂಟಲು ತಜ್ಞರು ಬರ್ತಾ ಇದ್ದಾರೆ. ಡಾಕ್ಟರ್ ಚೇತನ್ ಸುಬ್ರಹ್ಮಣ್ಯ ವೈದ್ಯಕೀಯ ತಜ್ಞರು, ಡಾಕ್ಟರ್ ಕಿರಣ್ ಹರಿ ಎಲುಬು ಮತ್ತು ಕೀಲು ತಜ್ಞರು, ಡಾಕ್ಟರ್ ಅನೀಶ್ ಎ ಶೆಟ್ಟಿ ಶಸ್ತ್ರಚಿಕಿತ್ಸಾ ತಜ್ಞರು, ಹೀಗೆ ಖ್ಯಾತ ವೈದ್ಯರುಗಳು ಬರ್ತಾ ಇದ್ದಾರೆ.